ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಅಟಲ್ ವಿರಾಸತ್ ಕಾರ್ಯಕ್ರಮ ವರ್ಷ ಪೂರ್ತಿ ಕಾರ್ಯಕ್ರಮ, ಕಳೆದ ಡಿಸೆಂಬರ್ 25ರಿಂದ ಬರುವ 25 ತನಕ ವರ್ಷ ಪೂರ್ತಿ ಕಾರ್ಯಕ್ರಮ. ಆ ಕಾರ್ಯಕ್ರಮವನ್ನ ರಾಜ್ಯದ ಅಧ್ಯಕ್ಷರು, ನಮ್ಮ ಜಿಲ್ಲಾ ಅಧ್ಯಕ್ಷರು puttur ಲ್ಲಿ ಮಾಡಬೇಕಂತ ಕೊಟ್ಟರು. ಅವರು ಯಾವ ರೀತಿ ಕಾರ್ಯಕ್ರಮ ಮಾಡಬೇಕಂತ ಎನಿಸಿದ್ರೆ ಅದಕ್ಕಿಂತ 100 ಪಟ್ಟು ಜಾಸ್ತಿ ಆಗಲಿಕ್ಕೆ ನೀವೆಲ್ಲ ದೇವದುರ್ಲಭ ಕಾರ್ಯಕ್ರಮಕ್ಕೋಸ್ಕರ ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ. ಬೂತ್ ಬೂತಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬಂದಿದ್ದೀರಿ. ಅಟಲ್ಜಿ ಅಂದ ತಕ್ಷಣ ಒಬ್ಬರು ಅಜಾತ ಶತ್ರು, ಅವರು ಒಬ್ಬರು ಕವಿ, ಲೇಖಕ, ಬರಹಗಾರ, ಒಬ್ಬ ಉತ್ತಮ ರಾಜನೀತಿಜ್ಞ. ಅಜಾತ ಶತ್ರು ಅಂದ ತಕ್ಷಣ ನಮ್ಮ ಮನಸ್ಸಿಗೆ ಬರುವಂಥದ್ದು. ಅವರನ್ನು ವಿರೋಧ ಪಕ್ಷದವರು ಕೂಡ ಆಲಂಗಿಸ್ತಿದ್ರು, ಪ್ರೀತಿ ಮಾಡ್ತಿದ್ರಂತೆ. 1957ರಲ್ಲಿ ಬಲರಾಂಪುರದಲ್ಲಿ ಸಂಸದರಾಗಿ ಆಯ್ಕೆಯಾದಾಗ ಸಂಸತ್ತಿನಲ್ಲಿ ಪ್ರಥಮ ಬಾರಿಗೆ 4 ನಿಮಿಷದ ಭಾಷಣ ಮಾಡಲಿಕ್ಕೆ ಸಿಕ್ಕಿತವರಿಗೆ. ಆ ಭಾಷಣದಲ್ಲಿ 4 ನಿಮಿಷದಲ್ಲಿ ವಿದೇಶಾಂಗ ನೀತಿಯ ಬಗ್ಗೆ ಅಷ್ಟು ಚೆನ್ನಾಗಿ ಮಾತಾಡಿದರು. ಇಡೀ ಗದ್ದಲದಲ್ಲಿರ್ತಕ್ಕಂಥ ಸದನ ವಾಜಪೇಯಿಯವರ ಭಾಷಣಕ್ಕೆ ಮೌನ ಮುಗ್ಧರಾದರು. ಮಾರನೇ ದಿವಸ ಸದನದ ಭಾಷಣದಲ್ಲಿ ಆಗಿನ ಪ್ರಧಾನಿ ನೆಹರೂರವರು ಅಂತಾರೆ, ವಾಜಪೇಯಿಯವರ ಮಾತು ನನ್ನನ್ನು ಮಂತ್ರಮುಗ್ಧನಾಗಿ ಆಗಿದೆ ಮಾಡಿದೆ, ಮಾತನಾಡಲು ನಾಲಿಗೆ ಬೇಕು, ಮೌನಕ್ಕೆ ವಿವೇಕ ಬೇಕು, ಇದನ್ನು ವಾಜಪೇಯಿಯವರು ತೋರಿಸಿಕೊಟ್ಟಿದ್ದಾರೆ, ಅದಕ್ಕೆ ಅಭಿನಂದನೆ ಸಲ್ಲಿಸಿದರು. ಇನ್ನೊಂದು ಕಡೆ ಅಜಾತ ಶತ್ರು ಅಂದ್ರೆ ನಿಮ್ಗೆ ಗೊತ್ತು, ಪ್ರಧಾನಿ ಆಗ್ಬೇಕಾದ್ರೆ ಸುಮಾರು 23 ಮಿತ್ರ ಪಕ್ಷಗಳ ಜೊತೆ ಸ್ನೇಹವನ್ನು ಬೆಳೆಸಿ ಪ್ರಧಾನಿ ಆದ್ರು ಅವರು. ಅವರ ಆ ಸ್ನೇಹಮಯಿ ಜೀವನಕ್ಕೋಸ್ಕರನೇ ಅವರು ಪ್ರಧಾನಿ ಆದ್ರು, ಮತ್ತೆ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬರಲಿಕ್ಕೆ ಸಾಧ್ಯ ಆಯಿತು. ಅದಕ್ಕೋಸ್ಕರ ವಾಜಪೇಯಿ ಅವರು ಅಜಾತ ಶತ್ರು. 1992ರಲ್ಲಿ PV Narasimha Rao ಸರ್ಕಾರ ಅವರಿಗೆ ಪದ್ಮ ವಿಭೂಷಣ ಕೊಟ್ಟಿತು. ಪದ್ಮವಿಭೂಷಣ ಕೊಡಬೇಕಾದ್ರೆ, ಆ ಪ್ರಶಸ್ತಿ ಪ್ರದಾನ ಮಾಡಬೇಕಾದ್ರೆ ಭಾಷಣದಲ್ಲಿ ಅಂತಾರೆ, ನನ್ನನ್ನು ಇಷ್ಟು ಎತ್ತರಕ್ಕೆ ಊಂಚಾಯಿ ಅನ್ನೋ ಕವನವನ್ನು ಹಾಡುವ ಮುಖಾಂತರ ನಾನು ಇಷ್ಟು ಎತ್ತರಕ್ಕೆ ಕೊಂಡೋಗ್ಬೇಡಿ ಪ್ರಭು, ಯಾಕಂದ್ರೆ ಎತ್ತರದಲ್ಲಿ ನನ್ನ ಯಾರನ್ನು ಆಲಂಗಿಸ್ಲಿಕ್ಕೆ ಆಗೋದಿಲ್ಲ, ಎತ್ತರದಲ್ಲಿ ಮರಗಿಡ ಬೆಳೆಯುವುದಿಲ್ಲ, ಎತ್ತರದ ಮರಗಿಡದಲ್ಲಿ ಹಕ್ಕಿಗಳು ಗೂಡು ಕಟ್ಟುವುದಿಲ್ಲ, ಅಷ್ಟೇ ಅಲ್ಲ ಅಲ್ಲಿ ಯಾರು ಪ್ರವಾಸಿಗರು ಬಂದು ನಿಲ್ಲುವುದಿಲ್ಲ, ಅದಕ್ಕೋಸ್ಕರ ಎತ್ತರಕ್ಕೆ ಕೊಂಡೋಗ್ಬೇಡಿ ಅಂತ ಒಂದು ಮಾತನ್ನಂತಾರೆ ಕವನದಲ್ಲಿ. ಹೇ ಪ್ರಭು ಮುಜೆ ಇತನ ಊಂಚಾಯಿ ಮದ್ದೇನ ಅಂತ ಅಂತಾರೆ. ನಾವೆಲ್ಲರೂ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಇದನ್ನ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಕೆಲಸ ಮಾಡಿದ್ರೆ ಭಾರತೀಯ ಜನತಾ ಪಾರ್ಟಿ ಸುದೃಢವಾಗಿ ಬೆಳೀಲಿಕ್ಕೆ ಸಾಧ್ಯತೆ ಉಂಟು. ಅದಕ್ಕೋಸ್ಕರ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ರಾಜ್ಯ ಜಿಲ್ಲೆಯಲ್ಲಿ ಅತ್ಯಂತ ಸುದೃಢವಾಗಿ ಬೆಳೀಲಿಕ್ಕೆ ಈ ಅಟಲ್ ವಿರಾಸತ್ ಕಾರ್ಯಕ್ರಮ.
ನಿಮ್ಗೊತ್ತು, ರಾಷ್ಟ್ರಭಕ್ತಿ ಅಂದ್ರೆ ವಾಜಪೇಯಿ ಅವ್ರು ಯಾವ ರೀತಿ ಅಂದ್ರೆ ತನ್ನ ಸ್ವಂತ ಮನೆಯನ್ನ ಗ್ರಂಥಾಲಯಕ್ಕೆ ಬಿಟ್ಟುಕೊಟ್ಟು ಪಾರ್ಟಿಯ ಪಕ್ಷದ ಆಫೀಸಲ್ಲಿ ಮಲಗ್ತಿದ್ರಂತೆ. ನಮ್ಗೆಲ್ರಿಗೂ ಪ್ರೇರಣೆ, ಅದುವೇ ಪ್ರೇರಣೆ. ಆ ಕಾರಣಕ್ಕೋಸ್ಕರ ನಾವೆಲ್ಲರೂ ಸಾವಿರಾರು ಜನ ದೇವ ದುರ್ಲಭ ಕಾರ್ಯಕರ್ತರು ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಟ್ಟಾಲೋಗಿ ಕೆಲಸ ಮಾಡ್ತಿದ್ದೇವೆ. ರಾಷ್ಟ್ರಭಕ್ತಿ ಅಂದ ತಕ್ಷಣ 13 ದಿವಸ ಸರ್ಕಾರ ಬಿದ್ದಾಗ ಅವ್ರು ಅಂತಾರೆ, ಸರ್ಕಾರ ಆಯೇಗಿ ಜಾಯೇಗಿ ಪಾರ್ಟಿಯ ಬನೇಗಿ ಬಿಗಡೇಗಿ ಮಗರ್ ಈ ದೇಶ ರೇನಾ ಚಾಹಿಯೇ, ದೇಶಕ ಗೌರವ ರೇನಾ ಚಾಹಿಯೇ. ಆ ರೀತಿ ದೇಶದ ಬಗ್ಗೆ ಯೋಚನೆ ಮಾಡ್ತಾರೆ. ಇನ್ನೊಂದು ಕಡೆ ಪತ್ರಕರ್ತರ ಹತ್ರ ಒಂದು ಮಾತನ್ನು ಕೇಳ್ತಾರಂತೆ, ಅಟಲ್ಜಿ ನೀವು ಕಂಡ ಭಾರತವನ್ನು ವರ್ಣಿಸಿ ಅಂತ. ಅದಕ್ಕೆ ಅವ್ರು ಅಂತಾರೆ, ये ವಂದನ ಕಿ ಭೂಮಿ ಹೈ, ಅಭಿನಂದನ ಕಿ ಭೂಮಿ ಹೈ, ये ಅರ್ಪಣ ಕಿ ಭೂಮಿ ಹೈ, ತರ್ಪಣ ಕಿ ಭೂಮಿ ಹೈ, ಬಿಂದು ಬಿಂದು ಮೇ ಸಿಂಧು ಹೈ, ಕಂಕರ್ ಕಂಕರ್ ಮೇ ಶಂಕರ್ ಹೈ, ಜಿಯೆಂಗೆ ತೋ ಇಸ್ಕೆ ಲಿಯೇ ಮರೆಂಗೆ ತೋ ಇಸ್ಕೆ ಲಿಯೇ, ಬದುಕಿದರು ಭಾರತಕ್ಕೋಸ್ಕರ ಸತ್ತರು ಭಾರತಕ್ಕೋಸ್ಕರ ಅಂತ. ಎಲ್ಲಿ ಆದರೂ ಸತ್ತ ನಂತರ ನಮ್ಮ ಅಸ್ಥಿಯನ್ನ ಗಂಗಾಜಲದಲ್ಲಿ ಬಿಟ್ರೆ ಆ ಅಸ್ಥಿಯ ಕನಕನ ಕೂಡ ಭಾರತ್ ಮಾತಾ ಕಿ ಜೈ ವಂದೇ ಮಾತರಂ ಅಂತದೆ ಅಂತ. ಅದು ನಮಗೆ ಪ್ರೇರಣೆ, ಅದು ನಮಗೆ ಪ್ರೇರಣೆ. ಇನ್ನೊಂದು ಕಡೆ ಅಂತಾರೆ ಅವರು ದೇಶದ ಬಗ್ಗೆ ಯಾವ ರೀತಿ ಅಂದ್ರೆ, ये देश का ये संस्कृति है, ये आस्था है, ये केवल भौगोलिक इकाई नहीं, ये भारत मिट्टी का टुकड़ा नहीं, जमीन का टुकड़ा नहीं, ये जीता जागता ರಾಷ್ಟ್ರ ಪುರುಷ ಅಂತ. ಈ ಕಾರಣಕ್ಕೆ ಇವತ್ತು ನಾನು ಅನ್ನೋದು, ನಾನು ಸಂಚಾಲಕ, ರಾಜ್ಯಾಧ್ಯಕ್ಷರು ಜಿಲ್ಲಾ ನಾನು ಸಂಚಾಲಕ ಮಾಡಿದ್ರು ಕೂಡ ಎಲ್ಲರೂ ಸಂಚಾಲಕರ ತರ ಕೆಲಸ ಮಾಡಿರೋದಕ್ಕೋಸ್ಕರ ನಿಮಗೆ ಶಿರವಾಗಿ ನಾನು ವಂದನೆ ಮಾಡ್ತೇನೆ, ಶಿರವಾಗಿ ವಂದನೆ ಮಾಡ್ತೇನೆ. ಎಲ್ಲ ಪುತ್ತೂರಿನ ಹಿರಿಯರು, ತಿಮ್ಮಪ್ಪಣ್ಣ, ಚಂದ್ರಣ್ಣ, ಅಪ್ಪಯ್ಯಣ್ಣ, ಗೋಪಾಲಣ್ಣ, ಎಲ್ಲ ಹಿರಿಯರು, ಹೆಸರು ಬಿಟ್ಟು ಹೋದ್ರೆ ಕ್ಷಮಿಸಿ, ಎಲ್ಲ ಹಿರಿಯರು ಯುವಕರ ತರ ಕೆಲಸ ಮಾಡಿದ ಕಾರಣಕ್ಕೋಸ್ಕರ, ನಮ್ಮ ಜಿಲ್ಲಾಧ್ಯಕ್ಷರು ಇಲ್ಲೇ ಬಂದು ನಿಂತಿದ್ರು, ಪ್ರೇಮಣ್ಣ, ಎಲ್ಲರೂ ಒಟ್ಟು ಒಗ್ಗಟ್ಟಾಗಿ ಕೆಲಸ ಮಾಡಿದ ಕಾರಣಕ್ಕೋಸ್ಕರ ನಾನು ಅನ್ನೋದು ರಾಜ್ಯಾಧ್ಯಕ್ಷರೇ, ಇವತ್ತಿನ ಪ್ರಾರ್ಥನೆ ಯಾವ ರೀತಿ ಇತ್ತಂದ್ರೆ, ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ಬಿಜೆಪಿ ಸರ್ಕಾರ ಬರಬೇಕು, ಭ್ರಷ್ಟ ಸರ್ಕಾರ ಹೋಗಬೇಕು, ಬಿಜೆಪಿ ಸರ್ಕಾರ ಬರೋ ಮುಖಾಂತರ ಹಿಂದುತ್ವದ ಸರ್ಕಾರ ಬರಬೇಕು. ಆ ಸಂಕಲ್ಪದೊಂದಿಗೆ ನಾವು ನೀವೆಲ್ಲರೂ ಒಬ್ಬ ಸಾಮಾನ್ಯ ಕಾರ್ಯಕರ್ತ ನಿಲ್ಲಿಸಿದ್ರು ಕೂಡ ಪುತ್ತೂರಲ್ಲಿ ನಾನು ನಿಮಗೆ ಭರವಸೆ ಕೊಡ್ತೇನೆ, ನಾವು ಎಲ್ಲರೂ ಸೇರಿ ಗೆಲ್ಲಿಸಿಯೇ ಗೆಲ್ಲಿಸ್ತೇವೆ ಅಂತ ಭರವಸೆಯನ್ನು ಕೊಡ್ತಾ, ನಾವು ನೀವೆಲ್ಲ ಈ ಅಟಲ್ ವಿರಾಸത്തിൽ ಇನ್ನು ತುಂಬಾ ರೀತಿಯ ಚಿಂತನ ಮಂಥನ ಆಗ್ಲಿಕ್ಕಿದೆ. ನಾವು ನೀವೆಲ್ಲರೂ ಅವರು ಹಾಕಿಕೊಟ್ಟಂತ ದಾರಿಯಲ್ಲಿ ಒಂದೆರಡು ಹೆಜ್ಜೆಯನ್ನು ಇಡುವ ಆ ಮುಖಾಂತರ ಮಂಡಲದ ಎಲ್ಲ ಅಧ್ಯಕ್ಷರಿಗೆ, ಎಲ್ಲ ಶಾಸಕರಿಗೆ, ಎಲ್ಲ ಹಿರಿಯರಿಗೆ ನಾನು ಶಿರವಾಗಿ ನಮಿಸ್ತಾ, ಸದಾನಂದ ಗೌಡ ಸರಿದ್ದಾರೆ, ನಳಿನ್ ಕುಮಾರ್ ಅವರಿದ್ದಾರೆ, ನಮ್ಮ ಸಂಸದರಿದ್ದಾರೆ, ಎಲ್ರಿಗೂ, ಎಲ್ಲ ಶಾಸಕರಿಗೆ, ಧನಂಜಯ ಸರ್ಜಿ ಅವರಿದ್ದಾರೆ, ಕೋಟಾ ಶ್ರೀನಿವಾಸ ಪೂಜಾರಿ ಅವರಿದ್ದಾರೆ, ಎಲ್ರಿಗೂ ಒಂದೇ ಮಾತಲ್ಲಿ ನನ್ನ ವಂದನೆ ಸಲ್ಲಿಸ್ತಾ ಸೇರ್ತಕ್ಕಂಥ ಎಲ್ಲ ಹಿರಿಯರಿಗೆ ಶಿರವಾಗಿ ನಮಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಭಾರತ್ ಮಾತಾ ಕಿ ಜೈ.